ನೋಡಿ, ನಿಂಬೆಹಣ್ಣು ಉಪ್ಪಿನಕಾಯಿ ತೋರಿಸಿ ಅಂತ ಸುಮಾರು ದಿನದಿಂದ ಕೇಳ್ತಾಯಿದ್ರು, ನನಗೆ ಮಾಡೋಕ್ಕಾಗೇ ಇರಲಿಲ್ಲ. ಇವಾಗ ರೆಡಿ ಮಾಡಿದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿರೋ ಒಳ್ಳೆ ದೊಡ್ಡದಾಗಿ ರಸ ಗೊತ್ತಾಗುತ್ತೆ ನಮಗೆ ನೋಡಿ ಹೆಂಗಿದೆ. ಈ ಥರ ಹಾಕಿದರೆ ನಾನು ಇದನ್ನೇನು ನಿಂಬೆಹಣ್ಣಿನ ಫ್ರಿಜ್ಜಲ್ಲಿ ಇಡಬೇಕು ಅಂತಿಲ್ಲ, ಹೊರಗಡೆ 2 ವರ್ಷ ಇದ್ದರೂ ಏನೂ ಆಗೋದಿಲ್ಲ. ದೊಡ್ಡ ದೊಡ್ಡದು ತಗೊಂಡ್ರೆ 6-6 ಪೀಸ್ ಮಾಡಿ, 4 ಪೀಸ್ ಮಾಡಿದರೆ ಅರ್ಧ ತಿಂದು ಅರ್ಧ ಬಿಸಾಕ್ತಾರೆ. 6-6 ಪೀಸ್ ಮಾಡಿ ಒಂದೊಂದು ಹೋಳು ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕ ಕಾಯಿ ಆದರೆ 4 ಪೀಸ್ ಮಾಡ್ಕೊಳ್ಳಿ. ನಾನೇನು ಬೀಜನೂ ಏನೂ ತೆಗಿಯಲ್ಲ, ಆ ಲಾಸ್ಟಿಗೆಲ್ಲ ಕಟ್ ಮಾಡಿಬಿಟ್ಟು ಹಿಂಗೆ ಅಂದಾಗ ಬೀಜ ಎಲ್ಲ ಕೆಳಗೆ ಕೂತಿರುತ್ತೆ, ಹೋಳೆಲ್ಲ ತಗೊಳ್ಳೋದು. 50 ಕಾಯಿಗೆ 1/4 kg ಖಾರದ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. 2 ಹಾಗಲಕಾಯಿ, ನನ್ನ ಹತ್ರ 2 ಇತ್ತು, 2 ಹಾಕ್ತಾಯಿದ್ದೀನಿ. ಅಂದರೆ ಇದು 1/4 kg ಆಗುತ್ತೆ. ಇದೊಂದು 1/4 kg, ಮೆಣಸಿನ್ಕಾಯಿ ಒಂದು 1/4 kg ಹಾಕ್ಕೊಂಡು ಈ ಥರ ಸಣ್ಣ ಸಣ್ಣ ಪೀಸುಗಳು ಮಾಡಿಕೊಂಡು ನಿಂಬೆಹಣ್ಣು ಉಪ್ಪಿನಕಾಯಲ್ಲೇ ಹಾಕಿಬಿಡಬೇಕು. ಮಿಕ್ಸ್ ಆಗೋವಾಗ ಅದೆಲ್ಲ ಊರ್ಕೊಂಡಿರುತ್ತಲ್ವಾ, ಖಾರ ಏನೂ ಬಂದಿರಲ್ಲ. ಮೆಣಸಿನ್ಕಾಯಿ ಕೂಡ ಉಪ್ಪಿನಕಾಯಿ ತಿಂದಂಗೆ ತಿಂದ್ಬಿಡ್ಬೋದು. ಆಮೇಲೆ ನಾವು ಖಾರ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೋಬೇಕು. ಈ ನಿಂಬೆಹಣ್ಣಿಗೆ ನಾನು ಸಾಮಾನ್ಯವಾಗಿ ಹಸಿಮೆಣ್ಸಿನ್ಕಾಯಿ ಖಾರ ಹಾಕಿನೇ ಒಗ್ಗರಣೆ ಹಾಕೋದು. ಇವಾಗ ಹಸಿಮೆಣ್ಸಿನ್ಕಾಯಿ ಖಾರ ಹಾಕಿ ಒಗ್ಗರಣೆ ಮಾಡಿ ತೋರಿಸ್ತೀನಿ ನಿಮಗೆ. ಇದು ನೋಡಿ, ಇದೇ ಬೌಲಲ್ಲಿ ಹೋಳು ಒಂದು 5 ಬೌಲ್ ತಗೋತೀನಿ, 3, 4, 5. ಇವಾಗ ಅದೇ ಬೌಲಲ್ಲಿ ಒಂದು ಇದು ಹಾಗಲಕಾಯಿ ಮೆಣಸಿನ್ಕಾಯಿ ಮಿಕ್ಸ್ ಮಾಡಿ, ಅಂದರೆ ನಾವಿವಾಗ ಕಟ್ ಮಾಡಿ ಇಟ್ಟಿರೋದ್ರಲ್ಲಿ ಅರ್ಧ ಹಾಕ್ಬಿಡ್ತೀನಿ. ಇವಾಗ ಕಲ್ಲುಪ್ಪು ಬೇಕಾದ್ರೆ ಹುರಿದು ಹಾಕ್ಕೋಬೋದು. ನಮ್ಮ ಅಜ್ಜಿ ಮಾಡುವಾಗ ಹುರಿದು ಹಾಕ್ತಾಯಿದ್ರು, ನಾನು ಸುಮಾರು ವರ್ಷದಿಂದ ಹುರಿಯಲ್ಲ, ಹಂಗೆ ಹಾಕ್ಬಿಡ್ತೀನಿ. ನೋಡಿ, ಒಂದು 3/4 ಇಡಿಸುತ್ತೆ. 5ಕ್ಕೆ 3/4 ಬೌಲು ಕಲ್ಲುಪ್ಪು, ಅರಿಶಿನ 1 ಸ್ಪೂನು ಹಾಕ್ಬಿಟ್ಟು, ನಾನು 1 ಸ್ಪೂನ್ ಹಾಕಿದೆ ಜಾಸ್ತಿ ಆಗೋಯ್ತು, ಅದಕ್ಕೆ ಇನ್ನೊಂದು ಸರ್ತಿ ಅರಿಶಿನ ಹಾಕ್ದಿರ ಹಾಕಿ ಎರಡು ಮಿಕ್ಸ್ ಮಾಡ್ತೀನಿ. ಇವಾಗ ನೋಡಿ, ಇದಕ್ಕೆ ಇನ್ನೂ ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ತೀನಿ, ಕಮ್ಮಿ ಅನಿಸ್ತಾ ಇದೆ. ಇನ್ನು ಸ್ವಲ್ಪ ಅಲ್ಲೇ ಬೇರೆದಲ್ಲ, ಅದೇ ಕಟ್ ಮಾಡಿದ್ದೀವಲ್ವ ಅದರಲ್ಲೇ ಸ್ವಲ್ಪ ಹಾಕೋದು. ಈ ಥರ ಒಂದು ಬಾಕ್ಸ್ ತಗೊಂಡು ಕೆಳಗಡೆ ಒಂಚೂರು ಉಪ್ಪು ಹಾಕ್ಬಿಟ್ಟು ಇವುಗಳೆಲ್ಲ ಹಾಕ್ಬಿಡಿ. ಮತ್ತು ಇನ್ನೊಂದು ಸರ್ತಿನೂ ಕಲಸಿ ಹಾಕಿದ್ದೀನಿ. ಇದಕ್ಕೆ ನೋಡಿ, ನಾನು ಹಾಕಿಲ್ಲ ಅರಿಶಿನ, ಎರಡು ಮಿಕ್ಸ್ ಮಾಡಿದ್ರೆ ಕರೆಕ್ಟಾಗಿ ಆಗುತ್ತೆ. ಜಾಸ್ತಿ ಅರಿಶಿನ ಆದ್ರೂ ಉಪ್ಪಿನಕಾಯಿ ತಿನ್ನೋಕ್ಕಾಗಲ್ಲ, ನಾಲ್ಗೆ ಮೇಲೆ ಒಂಥರ ಅರಿಶಿಣದ ಇದು ಬರುತ್ತೆ, ಅದಕ್ಕೋಸ್ಕರ. ನೋಡಿ, ಈಗ ಮೇಲೆ ಒಂಚೂರು ಉಪ್ಪು ಚಿಮ್ಕಿಸ್ಬಿಟ್ಟು ಮುಚ್ಚಿಟ್ಬಿಡಬೇಕು. 2 ದಿನ ಇದನ್ನೇನು ತೆಗಿಯೋಷ್ಟಿಲ್ಲ. 3ನೇ ದಿನ ತೆಗೆದು ಮಿಕ್ಸ್ ಮಾಡಿ ಇನ್ನೊಂದು ಸರ್ತಿ ಉಪ್ಪು ಕರೆಕ್ಟ್ ಇದೆಯಾ ಅಂತ ನೋಡ್ಕೋಬೇಕು. ಮೆಣಸಿನ್ಕಾಯಿ ನೋಡಿ, ಈ ಥರ ಫುಲ್ ನೈಸ್ ಬೇಡ, ತರ್ತರಿಯಾಗಿ ಮಾಡ್ಕೋಬೇಕು. ಎಣ್ಣೆ ನಿಮಗಿಷ್ಟ, ಸ್ವಲ್ಪನೇ ಹಾಕ್ಕೊಳ್ಳಿ, ಪರವಾಗಿಲ್ಲ, ಸಾಕಿದಕ್ಕೆ. ಸಾಸಿವೆ ಒಂದು ಅರ್ಧ ಸ್ಪೂನ್ ಹಾಕ್ಕೊತೀನಿ. ನಮಗೆ ಬೇಕಾದಷ್ಟೇ ಒಗ್ಗರಣೆ ಮಾಡ್ಕೋಬೇಕು, ಎಲ್ಲ ಹಂಗೆ ಇಟ್ಕೊಂಡಿರಬೇಕು. ಬೇಕಾದಷ್ಟು ಒಂದು 15 ದಿವಸಕ್ಕೆ ಆಗೋಷ್ಟು ಮಾಡ್ಕೋಬೋದು. ಹಿಂಗೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸಾಸಿವೆ ಚಿಟ್ಪಟ ಅಂದಮೇಲೆ ಮತ್ತು ಈ ಪೇಸ್ಟ್ ಹಾಕ್ಬಿಟ್ಟು ಮೆಣಸಿನ್ಕಾಯಿದು ಖಾರ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ನೋಡಿ, ನೀರು ಹಾಕ್ತಾಯಿದ್ದೀನಲ್ವಾ, ಆ ನೀರು ಬಿಸಿ ಮಾಡಿ ತಣ್ಣಗಾದ ಮೇಲೆ ಅದರಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ನೀರೆಲ್ಲ ತಣ್ಣಗಾಗೋಗಿದೆ. ಇವಾಗ ಉಪ್ಪಿನಕಾಯಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದನ್ನ ನಮ್ಗೆ ಎಷ್ಟು ಬೇಕೋ ಅಷ್ಟು ಒಗ್ಗರಣೆ ಹಾಕ್ಕೋಬೇಕು. ನಾನು ಒಂದು ತಿಂಗಳಿಗಾಗೋಷ್ಟು ಹಾಕ್ತೀನಿ. ಹೊರಗೆ ಇದ್ದರೂ ಏನು ಕೆಟ್ಟೋಗಲ್ಲ, ನೀರು ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ಏನು ಭಯ ಪಡಬೇಡಿ. ನಮ್ಮ ಮನೇಲಿ ಆ ರಸ ಇದರಲ್ಲಿ ಮಿಕ್ಸ್ ಆಗಿಬಿಟ್ಟು ರಸ ಬರುತ್ತೆ ನೋಡಿ, ಆ ರಸ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಕಲ್ಸ್ಕೊಂಡು ತಿಂತಾರೆ ನೋಡಿ, ಎಷ್ಟು ಇಷ್ಟನೋ ಎಲ್ಲರಿಗೂ. ಅದಕ್ಕೆ ನಾನು ಈ ಥರ ಮಾಡಿ ನಾನೇ ಕಂಡಿಡ್ಕೊಂಡಿರೋದು. ಇಲ್ಲಾಂದರೆ ರಸ ಸಾಲಲ್ಲ, ಬರೀ ಹೋಳಿರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೂ ಹಾಕ್ಕೋತಾರೆ, ಅನ್ನಕ್ಕೂ ಹಾಕ್ಕೋತಾರೆ. ಇದಕ್ಕೆ ಸಾಂಬಾರು ಈರುಳ್ಳಿ ನಂಚ್ಕೊಂಡು ಉಲುಪಿಂಡಿ ಹಾಕ್ಕೊಂಡು ತಿನ್ಬೇಕು ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಈ ರಸ ಆಗೋವರೆಗೂ ಫಸ್ಟು ರಸದನ್ನನೇ ಕಲಿಸ್ಕೊಂಡು ಆಮೇಲೆ ಸಾರನ್ನ ತಿಂತಾರೆ ಇಲ್ಲಿ. ಅಷ್ಟು ಇಷ್ಟ ಎಲ್ಲರಿಗೂ. ನೀವು ಒಂದ್ಸರಿ ತಿಂದು ನೋಡಿ, ನಿಮಗೂ ಇಷ್ಟ ಆಗುತ್ತೆ. ನೀವೇನಾದ್ರು ಸ್ವಲ್ಪ ಜಾಸ್ತಿ ಒಗ್ಗರಣೆ ಹಾಕೋದಾದರೆ ಅರ್ಧ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಅರ್ಧ ಹೊರ್ಗಡೆನೇ ಇಟ್ಕೊಳ್ಳಿ, ಏನಾಗಲ್ಲ. ನೋಡಿ, ರಸ ಅನ್ನದ ಮೇಲೆ ಹಾಕ್ಕೊಂಡು ಉಳುಪಿಂಡಿ ಹುರುಳಿಕಾಳು ಹಿಟ್ಟು ಹಾಕ್ಕೊಂಡು ಎಣ್ಣೆ ಬಿಸಿ ಬಿಸಿಗೆ ಕಾಯಿಸ್ಕೊಂಡು ಎಣ್ಣೆ ಒಂದು ಸ್ಪೂನ್ ಹಾಕಿ, ಇನ್ನೂ ಮಜ್ಜಿಗೆ ಮೆಣಸಿನ್ಕಾಯಿ ಇದ್ರೂ ಈ ಫುಲ್ ಅನ್ನದಲ್ಲಿ ಹಾಕ್ಕೊಂಬಿಡಿ. ಈ ಥರ ಎತ್ಕೊಂಡು ಬಾಯಿಗಿಡಿ, ಅಬ್ಬಾ ಏನು ರುಚಿ ಅಂತೀರ, ಅಷ್ಟು ಚೆನ್ನಾಗಿರುತ್ತೆ. ಇದ್ರ ಮುಂದೆ ಯಾವ ರುಚಿನೂ ಇದಾಗಲ್ಲ. ಆಗೋಗೋವರೆಗೂ ರಸದ ಅನ್ನನೇ ತಿಂತಾ ಇರ್ತಾರೆ ನಮ್ಮ ಮನೇಲಿ. ಇಷ್ಟ ಆಯ್ತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.